ನಿಮ್ಮ ಮುಂದೆ ಪ್ರೆಸ್ ಮೀಟ್ ಮಾಡಿದ್ರು ವಿಜುಗೌಡರು, ಹಮೀದ್ ಮುಶ್ರಿಫ್ ಬಲಿ ಪಶು ಆಗ್ಯಾನ ಅಂತ ಹೇಳ್ಯಾರ. ಮತ್ತು ಅವ್ರು 4 ಸರ್ತಿ ಸೋತಾರ, ಅವ್ರು ಬಲಿ ಪಶು ಆಗ್ಯಾರೇನ್ರಿ? ನಮ್ಮ ಹೈಕಮಾಂಡ್ ನನ್ಗೆ ಟಿಕೆಟ್ ಕೊಡಬೇಕಾದ್ರೆ ಎಲ್ಲ ಇಂಟೆಲಿಜೆನ್ಸ್ ರಿಪೋರ್ಟ್ ತಗೋತಾರೆ. ನಮ್ಮ MB Patil ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು ನಾ RS ಬರ್ತೀನಂತ ನನ್ಗೆ ಕೊಟ್ಟಿದ್ರು. ಫಸ್ಟ್ ಸರ್ತಿ ಅವ್ರ RS ಬಂದಿದ್ರು ಬಾಗವಾನ 48,000ಕ್ಕೆ, ನಾ 75,000 ತಗೊಂಡೀನಿ. ವಿಜುಗೌಡರು ನಮ್ಮ ಪಾರ್ಟಿದು ಇಟ್ಟು ಚಿಂತೆ ಮಾಡ್ಲಾಕತ್ತಾರ, ನಮ್ಮ MB Patil Saheb ನಮ್ಮ ಲೀಡರ್ ಅದಾರ, ಸೆಟ್ಟಿಂಗ್ ಮಾಡ್ತಾರಂತ. ಮತ್ತು ಅವ್ರು ಸೆಟ್ಟಿಂಗ್ ಮಾಡೇ 4 ಸರ್ತಿ ಸೋತಾರೇನ್ರಿ? ಅವ್ರ ಪಾರ್ಟಿದು ಅವ್ರು ನೋಡಬೇಕು, ನಮ್ಮ ಪಾರ್ಟಿ ಅದ, ಹೈಕಮಾಂಡ್ ಅದ, ನಾವು ನೋಡ್ತೀವಿ, ನಾವು ಮಾಡ್ತೀವಿ. ನಮ್ಮ MB Patil ಸಾಹೇಬ್ರು ಅದಾರ, ಅದಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಅದಾರ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಅದಾರ, DK Shivakumar ಸಾಹೇಬ್ರ ಅದಾರ. ಅದಕ್ಕೆ ಪಾರ್ಟಿ ನೋಡಿ ನಮ್ಗೆ ಟಿಕೆಟ್ ಕೊಟ್ಟು ಎರಡನೇ ಸರ್ತಿ 86,000 ತಗೊಂಡಿನಿ. ಬೋಕಸ್ ಓಟ್ ಮಾಡಿ ಬಂದಾರಂತ ಅವ್ರು ಹೇಳಕತ್ತಾರ. ನನ್ನ ಬಲ್ಲಿ ಪ್ರೂಫ್ ಅದ, 28,000 ಬೋಕಸ್ ಓಟ್ ಮಾಡಿದ್ದು. ಬೋಕಸ್ ಓಟ್ಲಿಂದ RS ಬಂದಾರ ಅವರು, ನಾವು ಮಾಡಿಲ್ಲ ಅದು ಬೋಕಸ್.
ಇಲ್ಲ, ಅವರು ಅದನ್ನೇ ಹೇಳಿದ್ದಾರೆ.
ಅವ್ರು ಹೇಳ್ಯಾರಿ. ಮತ್ತು ಬಾಗವಾನ್ರ ಟಿಕೆಟ್ ಸಿಕ್ಕ್ರ ಅವ್ರು ಸೆಟ್ಟಿಂಗ್ ಮಾಡ್ಕೊಂಡಾರಂದ್ರಿ. ಸೆಟ್ಟಿಂಗ್ ಯಾರು ಮಾಡ್ಕೊಳಂಗಿಲ್ಲ. ಅವ್ರಿಗೇನು ಕಡಿಮೆ ಅದ MB Patil ಸಾಹೇಬ್ರಿಗೆ ಸೆಟ್ಟಿಂಗ್ ಮಾಡ್ಲಾಕ? ಸೆಟ್ಟಿಂಗ್ ಮಾಡ್ಕೊಳ್ಳೋರು ಮಾಡ್ಕೊಳಕತ್ತಾರ ಬಾಗವಾನ್ ಕೂಡ. ನಾವು ಕಾಂಗ್ರೆಸ್ ಪಾರ್ಟಿಯವ್ರು ಯಾರು ನಾವು ಸೆಟ್ಟಿಂಗ್ ಮಾಡ್ಕೊಳ್ಳೋರಿಲ್ಲ.
ಇಲ್ಲ, ಅವ್ರು ಹೇಳಿದ್ದು ಏನಂದ್ರೆ, ಉಸ್ತುವಾರಿ ಸಚಿವರ ಜೋಡಿ Basanagowda Patil Yatnal ಅವರು ಒಳ ಒಪ್ಪಂದ ಮಾಡ್ಕೊಂಡಿದ್ದಾರೆ. ಇದು ಒಬ್ಬ ಕಾಂಗ್ರೆಸ್ಸಿನ ಏನು ಮಿನಿಸ್ಟರ್ ಅವರ ಸಹೋದರ ಅವರು, ಒಳಗಿನ ರಾಜಕೀಯ ಗೊತ್ತಿಲ್ಲ ಅಂತೀರಾ ಹೇಗೆ?
ಪಕ್ಷದಾಗ
ಇದು
ಹೊರಗಿನ ರಾಜಕೀಯ ಗೊತ್ತಿದ್ದಲ್ಲೇ ಅವರು ನಿನ್ನೆ ಅದನ್ನ ಬಹಿರಂಗಪಡಿಸಿದ್ದಾರೆ, ಒಳ
ಬಿಜೆಪಿ.
ಅವ್ರ ಬಹಿರಂಗ ನಮ್ಮ ಪಾರ್ಟಿದ ಹೆಂಗೆ ಬಡಸ್ತಾರ?
ಒಪ್ಪಂದಗಳನ್ನ ಬಹಿರಂಗಪಡಿಸಿದ್ದಾರೆ.
ನಾ ಕ್ಯಾಂಡಿಡೇಟ್ ಅದೀನಿ, ನಾ ಹೇಳ್ಬೇಕು ಬೋಕಸ್ ಮಾಡಿ ಗೆದ್ದು ಬಂದಾರ ಅಂತ ಅವ್ರು ಹೇಳ್ತಾರ. ನಾ ಹೇಳ್ತೀನಿ ಸೆಟ್ಟಿಂಗ್ ಹೆಂಗೆ ಮಾಡ್ತಾರ? ಅವ್ರು 4 ಸರ್ತಿ ಸೋತಾರ, ಅವ್ರು ಸೆಟ್ಟಿಂಗ್ ಮಾಡ್ಕೊಂಡಾರೇನ? ಅವ್ರ ಪಾರ್ಟಿದು ಅವ್ರು ಮಾಡಬೇಕು. ನಮ್ಮ ಪಾರ್ಟಿದು ನಾ ಕ್ಯಾಂಡಿಡೇಟ್ ಅದೀನಿ, 2 ಸರ್ತಿ ಸೋತು ರಾತ್ರಿ ಹಗಲ್ಲ ತಿರ್ಗಾಡ್ಲಿಕತ್ತೀನಿ. ಅವ್ರು ಯಾರ್ಯಾರು ಗೂಡ್ ಸೆಟ್ಟಿಂಗ್ ಮಾಡ್ಕೊಂಡಾರ ಅವ್ರು ಸೆಟ್ಟಿಂಗ್ ಮಾಡಿ ಬೀಳಾಕತ್ತಾರ. ನಾ ಏನು 2 ಸರ್ತಿ ಸೋತೀನಿ, ಫಸ್ಟ್ ಸರ್ತಿ 75 ತಗೊಂಡಿನಿ, ಸೆಕೆಂಡ್ ಸರ್ತಿ 86,000 ತಗೊಂಡಿನಿ.
ಸರ್, ಅದು ನೀವು ಮಾಡ್ಕೊಂಡಿದೆ ಅಂತ ಅವ್ರು ಹೇಳ್ತಾ ಇಲ್ಲ. ನಿಮ್ಮ ಕೆಲವು ಮುಖಂಡರುಗಳು Yatnal ಜೊತೆಗೆ ಸೆಟ್ಟಿಂಗ್ ಮಾಡ್ಕೊಂಡು ನಿಮ್ಮನ್ನು ಸೋಲಿಸಿದ್ದಾರೆ ಅಂತ.
ನಮ್ಮ ಮುಖಂಡರುಗಳು BJP ಬಿಜೆಪಿನೇ, ಕಾಂಗ್ರೆಸ್ ಕಾಂಗ್ರೆಸ್ ಏನೇ ರೀ.
ಅಂದ್ರೆ
ನಮಗೂ ಎಲ್ಲ ಜಾತಿಯವ್ರು ಓಟ್ ಕೊಟ್ಟಾರ.
ಬಸನಗೌಡ್ರು ಹೇಳ್ತಾರ, ನಾವು 1,60,000 ಅದಿರಿ ಎಲ್ಲಾರು, ನಾನು ನೋಟ್ ಮತ್ತೆ ಎಲ್ಲಾರು ನಮ್ಗೂಡ್ನು ಅದಾರ್ರಿ. ಅವ್ರಿಗೆ ಖರೀದಿ ಮಾಡ್ಕೊಂಡಾರೇನು ಅವ್ರು ಎಲ್ಲಾರು ಕೂಡ.
ಮುಷ್ರಿಫ್ ಅವರೇ, ಅವ್ರ ಹೇಳಿದ್ದೇನಂದ್ರೆ ಬೋಗಸ್ ಓಟನ್ನು ಮಾಡಿದಾರೆ ಅಂತ ಹೇಳಿದ್ದಾರೆ,
ಹೌದು,
ಸತ್ಯ ಅದ ಅದು.
ಒಳ ಒಪ್ಪಂದನೂ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಇದ್ರಲ್ಲಿ ಯಾವ್ದು ಸತ್ಯ? ಎರಡರಲ್ಲಿ ಯಾವ್ದು ಸತ್ಯ?
ಒಳ ಒಪ್ಪಂದ ಮಾಡ್ಕೊಂಡಿಲ್ಲ, ಬೋಕಸ್ ಮಾಡಿದ ಕರೆ ಅದ, ನಮ್ಮಲ್ಲಿ ಪ್ರೂಫ್ ಅದ
ಬೋಗಸ್ ಇಲ್ಲ, ಬೋಗಸ್ ವೋಟ್ ಮಾಡಿದ್ರೆ ಅದೇ
ಮತ್ತ ಅದನ್ನ ಹೇಳಿದಾರ ಅವರು, ಬೋಗಸ್ ಓಟ್ ಮಾಡ್ಕೊಂಡಿದ್ದಾರೆ ಬಸನಗೌಡರು ಅಂತಕ್ಕಂಥದ್ದನ್ನ ಹೇಳಿದ್ದಾರೆ.
ಹೇಳ್ಯಾರ. ಮತ್ ಬಾಗವಾನ್ ಟಿಕೆಟ್ ಕೊಟ್ರ ಅವ್ರು ಆರಸ್ ಬರ್ತಿದ್ರು, ಯಾಕೆ ಕಟ್ ಮಾಡಿರಂತಾರೆ. ಇದು ಪಾರ್ಟಿ ಅದ ರೀ, ನಂದು ರಿಪೋರ್ಟ್ ತಗೊಂಡಾರ, ನನ್ ಟಿಕೆಟ್ ಕೊಟ್ಟಾರ. MB Patil ಸಾಹೇಬ್ರು, ಸಿದ್ದರಾಮಯ್ಯ ಸಾಹೇಬ್ರು, ಪರಮೇಶ್ವರ್ ಸಾಹೇಬ್ರು ಇದ್ರು ಫಸ್ಟ್ ಸರ್ತಿ, ಸೆಕೆಂಡ್ ಸರ್ತಿ DK Shivakumar ಸಾಹೇಬ್ರು ಇದ್ರು. ಮತ್ತು ನಮ್ಮ ಪಾರ್ಟಿದು ಇವ್ರಿಗೆ ಹೇಳಿ ಕೊಡ್ತಾರೇನ್ರಿ?
ಅಂದ್ರೆ ನಿಮ್ಮ ಉಸ್ತುವಾರಿ ಸಚಿವರು ಈ ತರದ ಒಳ ಒಪ್ಪಂದ ಮಾಡ್ಕೊಂಡಿಲ್ಲ ಅಂತೀರಿ ನೀವು.
ನಮ್ಮ ಉಸ್ತುವಾರಿ ಸಚಿವರು ಯಾಕೆ ಮಾಡ್ಕೋತಾರೆ? ಅವ್ರಿಗೇನು ಕಡಿಮೆ ಅದ?
ಇಲ್ಲ, ನಿಮ್ದೇ ಆರೋಪ.
ಕಡಿಮೆ ಇದ್ದವ್ರು ಮಾಡ್ಕೋತಾರ.
ಅಲ್ರಿ, ಅವ್ರು ಉಸ್ತುವಾರಿ ಸಚಿವರು ಮಾಡ್ಕೊಂಡ್ರೆ ಅಂತ ಅಲ್ಲ, ಯತ್ನಾಳ್ರು ಉಸ್ತುವಾರಿ ಸಚಿವರ ಜೊತೆ ಅವ್ರ ಪಕ್ಷದವ್ರ ಬಗ್ಗೆ ಮಾತಾಡಿದ್ದು. ಅವ್ರ ಪಕ್ಷದ ಯತ್ನಾಳ್ರು ಉಸ್ತುವಾರಿ ಸಚಿವರ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ರ ಅಂತ ಹೇಳ್ಯಾರ ಅವ್ರು.
ನಮ್ಮ ಸಚಿವರು ಏನ ಒಳ ಒಪ್ಪಂದಿಲ್ಲ, ಏನೂ ಇಲ್ಲ. ನಿಮ್ಮ BJP ಅವರೇ ನೀವೇ ಒಳ ಒಪ್ಪಂದ ಇದ್ದೀರಿ.
ಅದನ್ನೇ ಹೇಳಿದ್ರಿ ಅವರು.
ನಮ್ಗೇನು ಸಂಬಂಧ ಇಲ್ಲ. ನಮ್ಮ ಕಾಂಗ್ರೆಸ್ ಪಾರ್ಟಿ ನಾವು ಗಟ್ಟದೀವಿ. ನಾವು
ಅವ್ರು ಹೇಳಿದ್ದು ಅದನ್ನೇ, ಅವ್ರ ಪಕ್ಷದ ಯತ್ನಾಳ್ರೆ MB Patil ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ರ ಅಂತ ಹೇಳ್ಯಾರ.
ನಮ್ಮ MB Patil ಸಾಹೇಬ್ರ ಕೂಡ ಯಾರು BJP ಅವರು ಅಡ್ಜಸ್ಟ್ಮೆಂಟ್ನೂ ಆಗಂಗಿಲ್ಲ, ಏನೂ ಸಂಬಂಧ ಇಲ್ಲ. ನಾವು ಸ್ವಂತ ನಾವು ಕಾಂಗ್ರೆಸ್ ಬಲದಿಂದ ನಾವು ಇಷ್ಟು ಮಂದಿ ಕಾಂಗ್ರೆಸ್ ಅವ್ರು ಅದೀವಿ, ನಾವು RS ಬರ್ತೀವಿ. ಈ ಫೋಕಸ್ ಮಾಡ್ಲಿಕ್ಕಂದ್ರೆ ನಾವು 10,000 12,000 ಅವ್ರು ಅಷ್ಟು ಖರೆ ಐತ್ರ. ಬಸನಗೌಡ್ಗ ಸಿದ್ದೇಶ್ವರ ಗುಡಿ ಇರ್ಲಿಕ್ಕಂದ್ರೆ ಮಕ್ಳಿಗೆ ಮುಟ್ಟಿ ಹಾನಿ ಮಾಡಿ ಹೇಳಿ ನಾ ರಾಜಕೀಯ ಬಿಡ್ತೀನಿ. ಅವ್ರು ಬೋಕಸ್ ಮಾಡಿಲ್ಲ ಅಂತ ಹೇಳಿದ್ರೆ ಎತ್ ಕುಳೆ ಮುಂಜಾನೆ ಎತ್ ಕುಳೆ ಮುಸುಲ್ರಿಗೆ ಬೈದು ಏನೋ ಅವನ ಅಪ್ಪನ ರಾಜೇನ ಅವ ಏನು ಬೈತಾನ ಮಕ್ಕಳೇ ಅಂತಾನ, ಬೈಲಾಕ ಬರೇ ಮಕ್ಕಳು ಅಂತಾನ. ನಮ್ಮ ಹುಜೂರ್ ಸಲ್ಲಲ್ಲ ಸಲಾಮ್ಕ ಅವ್ರ ಸಲುವಾಗಿ ನಾವು ಜೀವ ಕೊಡ್ತೀವಿ. ಯಾರ ಮನ್ಯಾಗ ಹುಟ್ಟಾನಂತಾನ ಇವ, ಯಾರ ಮನ್ಯಾಗ ಹುಟ್ಟಾನ ಇವ ಮೊದಲು ತೋರಿಸ್ಬೇಕು ನಮ್ಗೆ. ಮರ್ಯಾದೆ ಕೊಟ್ಟು ಹೇಳಿಕತ್ತೀವಿ, ಅವ ಮರ್ಯಾದೆ ಇಲ್ಲಿಂದ ಇದ್ರೆ ಚಲೋ. ಈಗ ಮರೇ ಮುಸುಲ್ರಿಗೆ ಬೈದೈತೆ ನನ್ಗೆ ಬೈಲಿ, ಜಾತಿ ಬೀತಿ ಜಗಳ ಮಾಡಿದ್ರ ನನ್ಗೆ ಕೂಡ ಮಾಡ್ಲಿ. ನೀವು ಎಲ್ಲಾರು ಗಟ್ಟಾಗ್ರಿ, ನೀವು ಎಲ್ಲಾರು ಜಗಳ ಮಾಡ್ರಿ, ಅವ್ರ ಮಕ್ಕಳಿಗೆ ಸಾಲಿ ಕಲೀರಿ, ವಿದ್ಯಾಭ್ಯಾಸ ಮಾಡ್ರಿ, ನೀವೇನಾರೇ ಅವ್ರಿಗೆ ಅಭಿವೃದ್ಧಿ ಮಾಡ್ರಿ, ಫ್ಯಾಕ್ಟ್ರಿ ಮಾಡ್ರಿ. ಅದು ಬಿಟ್ಟು ನೀವು ಒಕ್ಕಟ್ಟಾಗ್ರಿ, ನೀವು ಜಗಳ ಮಾಡ್ರಿ, ಟ್ರೇನ್ ಸುಟ್ಟ ಜಂಡಾ ಏರಿಸ್ದ ಎಲ್ಲ ಮಾಡ್ದ, ಇನ್ನ ಎಟ್ಟರೆ ಜಗಳ ಹಚ್ಬೇಕಂತ ಪಾರ್ಟಿಲಿಂದರೇ ಹೊರಗೆ ಹಾಕ್ಯಾರ, ರಾಜಕೀಯರೇ ಮಾಡ್ಲಕತ್ತ. ಬರೇ ರಾಜಕೀಯ ಹಿಂದೂ ಮುಸಲ್ಮಾನ್ ಹಿಂದೂದು ಓಟ್ ತಗೋರಿ, ನೀವು ಕೆಲ್ಸ ಮಾಡಿ ಅಭಿವೃದ್ಧಿ ಮಾಡಿ, ಅವ್ರ ನೌಕರಿ ಹಚ್ಚಿರಿ, ಅವ್ರ ಫ್ಯಾಕ್ಟ್ರಿ ತೆಗೀರಿ, ಏನಾರೇ ಉದ್ಯೋಗ ಕೊಡ್ರಿ. ಅದು ಬಿಟ್ಟು ಮುಂಜಾನೆ ಎತ್ಕೊಳ್ಳೆ ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್, ಏನೋ ಬುದ್ಧಿಯರೇ ಅದ, ಹ್ಯಾಂಗಾರೆ ಅರಸ್ ಕೊಟ್ಟಾರ, ಹ್ಯಾಂಗೆಲ್ಲ ಬೋಗಸ್ ಅರಸ್ ಬಂದಾನ.
ಬೋಗಸ್ ಅಂತ ಹೇಳ್ತೀರಾ, ಕೋರ್ಟಲ್ಲಿ.
ಮತ್ತೆ ನಿಮ್ಗೆ ಹಿನ್ನಡೆ ಆಗಿದೆಯಲ್ಲ.
ಸುಪ್ರೀಂ ಕೋರ್ಟ್ ಹೋಗೇನ್ರಿ, ಸೆಟ್ಟಿಂಗ್ ಮಾಡ್ಕೊಂಡಾನ್ರಿ ಅವ
ಯಾರ ಜೋಡಿ?
ಹೈಕೋರ್ಟ್ದೊಳಗೆ. ನಾನು ಬಲ್ಲಿ ಪ್ರೂಫ್ ಅದ, ಪ್ರೂಫ್ ಆಗಿ ನಿಮ್ಮ ಮಿಷಿನ್ನೇ ನಾನೇ ತರಿಸ್ತೀನಿ. ಎಲ್ಲ ಕಡೆ ಡಬಲ್ ಎದ್ದಿದ್ದು ಎಲ್ಲಿಂದ ಬಾಲ್ಕಿಲಿಂದ ಬಂದಾವ, ಬಿದರ್ಲಿಂದ ಬಂದಾವ, ಅದು ಡಬಲ್ ಇರ್ಲಿಕ್ಕಂದ್ರೆ ನೀವು ನಾ ಊರೇ ಬಿಟ್ಟು ಹೋಗ್ತೀನಿ, ನನ್ನ ಆಸ್ತಿ ಬಿಟ್ಟು. ಪ್ರೂಫ್ ಮಾಡ್ತೀನಿ. ಅವ ಯಾವ ಇಲ್ಲ ಅಂತ ನನ್ನ ಬಲ್ಲಿ ಕರ್ಕೊಂಬರ್ರಿ, ಒಯ್ದು ನಿಮ್ಗೆ ಮುಂದೆ ಕುಂದರ್ಸಿ ಮಾಡಿಸ್ಕೊಡ್ತೀನಿ.
ಹೈಕೋರ್ಟ್ನಾಗ ಟೆಕ್ನಿಕಲ್ ರೀಸನ್ ಮ್ಯಾಗ ಡಿಸ್ಮಿಸಲ್ ಆಗ್ಯದ. It is not on merits.
ಒಂದ ಸಹಿ ಇಲ್ಲ ಅಂತ ಡಿಸ್ಮಿಸ್ ಮಾಡ್ಯಾರಿ, ಒಂದ್ ಸಹಿ ಮಾಡಿಲ್ಲ ಅಂತ, ಬರೇ ಒಂದ್ ಸಹಿ ಇಲ್ಲ ಅಂತ.
That was challenge before the Supreme Court. ಟೆಕ್ನಿಕ್ಯಾಲಿಟಿ ಮೇಲೆ ಡಿಸ್ಮಿಸಲ್ ಆಗ್ಯದ, not on merits. Sir, high court dismissal ಏನಾಗಿದೆ ಹಮೀದ್ ಮುಶ್ರೀಫ್ ಅವ್ರದ್ದು ಕೇಸ್ ಟೆಕ್ನಿಕಲ್ ಪಾಯಿಂಟ್ ಮೇಲೆ ಆಗಿದೆ, because of non mentioning the signature on the affidavit.
ಅದೇ ನೀವು
ಈಗ ಅದನ್ನ that question was challenge before the Supreme Court and Supreme Court has considered our objection and appeal is admitted. Let us see the verdict of Supreme Court on merits.
Party ಯಾರಿಗಾಗಿದ್ದಾರೆ ಹೇಳಿ sir?
ಇಲ್ಲ, continue.
ಅವ್ರಿಗೆ Chincholi MLA ಅಂತ ಹೇಳ್ಬೇಕಾಗ್ಯದ, Bijapur MLA ಅಂತ ಹೇಳಕ್ ನಮಗೂ ಸ್ವಲ್ಪ ನಾಚಿಕೆ ಬರ್ತದೆ. ಯಾಕಂದ್ರೆ ಚಿಂಚೋಳಿ ಶಾಸಕ ಅಂತ ಹೆಸರು ಇಡ್ಬೇಕಾಗ್ಯದ. ಯಾಕಂದ್ರೆ ಅವ್ನಿಗೆ ಮತದಾರ ಓಟ್ ಹಾಕಿದ್ರು ಚಿಂಚೋಳಿದವರು, ಬಿಜಾಪುರದವ್ರು ಓಟ್ ಹಾಕಿಲ್ಲ ಅವನಿಗೆ.
ಚಿಂಚೋಳಿ, ಬಿದರ್,
ಸರ್, ಈಗ ಅದ್ರ
ಚಿಂಚೋಳಿ ಶಾಸಕ ಅಂತ ಹೆಸರು ಇಡ್ಬೇಕಾಗ್ಯದ.
ಗುಲ್ಬರ್ಗ
ಬಗ್ಗೆ ಅಪ್ರಸ್ತುತ, ಯಾಕಂದ್ರೆ ಈಗ ಸುಪ್ರೀಂ ಕೋರ್ಟಿಗೆ ಹೋಗಿರಿ, ಅಲ್ಲಿ ಬರೋ ತನಕನೂ ಅದು ಅಪ್ರಸ್ತುತ.
Yes, it is matter is under sub judice.
ಇದು ಅಪ್ರಸ್ತುತ,
That's enough.
ಇಲ್ಲ, ನಮಗ ಹಂಗ ಅನಸ್ತ ಹೇಳ್ತೇವೆ ನಾವು.
ಅದು ಬಿಟ್ಟು ಮಾತಾಡಿ.
ನಮ್
ಇದು ಈಗ ಬೈದಿದ್ದಾರೆ ಇವರು ಮೊಹಮ್ಮದ್ ಪೈಗಂಬರ್ ಅವರು ಇದರಲ್ಲಿ ಹುಟ್ಟಿದ್ದಾರೆ, ಠಾಕ್ರೆ ಅವರ ಮನೆಯಾಗ ಹುಟ್ಟಾರ ಅನ್ನೋ ಮಾತು ಅಂದಿದ್ದಾರೆ.
Next point ಕೇಳ್ರಿ.
ಇದ್ರ ಮುಂದಿನ ಆಕ್ಷನ್ ನೀವು ಏನ್ ಕಾನೂನಾತ್ಮಕ ಹೋರಾಟ ಮಾಡ್ತೀರೋ, ಏನ್ ಮಾಡ್ತೀರಿ?
ಕಾನೂನು ಮಾಡ್ತೀವಿ, ಏನು ಬೇಕಾದ್ ಮಾಡ್ತೀವಿ. ಮೊಹಮ್ಮದ್ ಪೈಗಂಬರ್ ಸಲುವಾಗಿ ನಾವು ಜೀವ ಕೊಡ್ತೀವಿ. ನಾವು ಒಬ್ಬರೇ ಇಲ್ಲ, ಪೂರಾ ದೇಶ ಜೀವ ಕೊಡ್ತೈತಿ. ಮರ್ಯಾದಿಲಿಂದ ಚಂದಾಗಿ ಮಾತಾಡಿದ್ರೆ ಚಲೋ ಮುಸಲ್ರಿಗ. ಏ ಪಾಕಿಸ್ತಾನ ಪಾಕಿಸ್ತಾನ ನಾವು ಹೋಗಿಲ್ಲ, ನಾವು ಇಲ್ಲೇ ಅದೀವಿ. 800 ವರ್ಷದಿಂದ ನಮ್ಮ ಮುತ್ಯ ಮುತ್ಯಂದ ಆಸ್ತಿ ನಾವು ಬಿಜಾಪುರದ್ದು ತೋರಿಸ್ತೀವಿ. ಅವ ಬಿಜಾಪುರದಿದ್ರ ಹೇಳವ, ಉಳ್ಕಿ ಪಂಚಮಶಾಲಿ ಹಿಂದೂ ಮಂದಿ ಎಲ್ಲ ಹಿಂದೂ ಮಂದಿಗೆ ಯಾರು ಹೇಳವ? ಬಸನಗೌಡ ಒಬ್ಬನೇ ಹೇಳಿಕ, ಅವಂಗೆ ಹೇಳಿಕತ್ತೀವಿ ನಾವು. ಅವಂದು ಆಸ್ತಿ 600 ವರ್ಷದಿಂದ ತೋರಿಸಿದ್ರೆ ನಾ ಊರು ಬಿಟ್ಟು ಹೋಗ್ತೀನಿ Bijapur ಸಿಟಿದು. ಇಲ್ಲಿಕಂದ್ರೆ ನಾ ತೋರಿಸ್ತೀನಿ ನಮ್ಮ ಆಸ್ತಿ. ಇಲ್ಲಿ ಇದ್ದಿದ್ದು ನಮ್ಮ ಮುತ್ಯ ಮುತ್ಯ ಅಂದಿದ್ದ ನಾವು ಆಸ್ತಿ ತೋರಿಸ್ತೀವಿ. ಅವ ನಮ್ಮ ಪಾಕಿಸ್ತಾನ ಹೋಗ್ರಿ ಅಂತಾನ. ಪಾಕಿಸ್ತಾನ ಮಂದಿ ನಿನ್ನ ಅಪ್ಪಂದು ಊರದಾನ? ಎಲ್ಲಾರ್ಗೇನು ಕೊಂಡ ತಗೊಂಡು ಏನು ಊರ್ಗ? ಸುಮ್ಮ ಬರೇ ರಾಜಕೀಯ ಮಾಡೋದು, ಎಲೆಕ್ಷನ್ ಸಲುವಾಗಿ ಜಾತಿ ಸಲುವಾಗಿ ಮಾಡಬೇಕು. ಅದು ಮುಂಜಾನೆಯಲ್ಲಿ ಸಂಜೆ ತನ ಮುಸ್ಲಿಮ್ರಿಗೆ ಬೈದು ಎಲ್ಲಾರ್ಗ ಬೈದು ಏನಾರೇ ತಿಳ್ದಿ Muslim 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 ಅನ್ನೋದು, ಬೈಯೋದು, ಎಲ್ಲ ಮಾಡೋದು, ಎಲ್ಲಿ ಬೇಕಾದಲ್ಲಿ ಜಾತಿ ಮಾಡೋದು, ಇದು ಬಿಟ್ಟು ಅಭಿವೃದ್ಧಿ ಮಾಡ್ರಿ, ಅಭಿವೃದ್ಧಿ ಕೆಲಸ ಮಾಡ್ರಿ.
Muslims.
ಬಟ್ ನೀವ್ ಏನಾರ ಅವ್ರ ಮೇಲೆ ಹಲ್ಲೆ ಎಲ್ಲ ಅನ್ನೋ ಉದ್ದೇಶದಿಂದ ಕಾಯ್ಲಿಕತ್ತಾರ ಏನು?
ಅವರು ಪಾರ್ಟಿಲಿಂದ ಹೊರಗೆ ಹಾಕ್ಯಾರ. ಈಗ ನಮ್ಮ ಹುಜೂರ್ ಮೊಹಮ್ಮದ್ ಸಲಾ ಸಲಾಂ ಬೈದ್ರ ಯಾರೂ ಬಿಡಂಗಿಲ್ಲ. ಅವ್ರಿಗೆ ಏನಾರೇ ಮಾಡ್ಲಿ ಮತ್ ನಾ ಪಾರ್ಟ್ಯಾಗ ಬರ್ಲಿ ಅಂತ ಬೈಲಾಕತ್ತಾರ. ಇದು ಮತ್ತೊಮ್ಮೆ ಹೇಳಿಕತ್ತೀವಿ, ನಿಮ್ಮ ಮನಿತನ ನಾವು ಬರ್ತೀವಿ. ಇದರ ಮ್ಯಾಗ ನೀವು ನಮ್ಮ ಹುಜೂರ್ ಮೊಹಮ್ಮದ್ ಸಲಾಂ ಅವ್ರ ಹೆಸರು ತೆಗೆದ್ರೆ ಈಗ ಹೇಳಿಕತ್ತೀವಿ. ಯಾಕಂದ್ರೆ ಅವ್ರ ಸಲುವಾಗಿ ನಾವು ಜೂ ದೇಶನೂ ಬಿಟ್ಟು ಹೋಗ್ತೀವಿ. ಅಂಥವ್ರು ನಮ್ಮ ಹುಜೂರ್ ಮೊಹಮ್ಮದ್ ಸಲಾಂ ಎಲ್ಲ ದೇಶದೊಳಗದ ಮೊಹಮ್ಮದ್ ಪೈಗಂಬರ್ ಅವರು. ಅವ್ರು ಬರೇ ಹೆಸರು ತಗೊಂಡ್ರೆ
ಎಲ್ಲ ತ್ಯಾಗ ಮಾಡ.
ನಾವು ತ್ಯಾಗ ಮಾಡ್ತೀವಿ. ಅಂಥವ್ರಿಗೆ ಹೇಳೋದು ಮಾಡೋದು ಮಾಡಿದ್ರೆ ಮತ್ತು ಹುಷಾರ್ಲಿಂದ ಮಾಡ್ರಿ.
ಪ್ರೊಟೆಸ್ಟ್ ಯಾವಾಗ ಮಾಡ್ತೀರಿ ಮತ್ತೆ ಎಷ್ಟು ಜನ
ಇದು 23, 24 ತಾರೀಕು ಪೂರ್ವ ಮೀಟಿಂಗ್ ಮಾಡಿ 15 ತಾರೀಕಿತ್ತು ಅದು ಕ್ಯಾನ್ಸಲ್ ಮಾಡಿವಿ. 23, 24 ತಾರೀಕು ಮಾಡ್ತೀವಿ.
ರಾಜ್ಯದ ಮುಖಂಡರು ಯಾರು ಬರ್ತಾರ? ಎಷ್ಟು ಮುಖಂಡರು ಏನಾದ್ರು?
ಯಾರ್ಯಾರು ಬಂದು ಎಲ್ಲಾರು ಕರಿತೀವಿ, ಯಾರ್ಯಾರು ಬರ್ತಾರೆ ಬಂದು ಎಲ್ಲಾರು ನಮ್ಮ ಎಲ್ಲ ಕಾಸ್ಟ್ ಮಂದಿ ತಗೊಂಡು ನಾವು ಮಾಡ್ತೀವಿ.
23, 24
ಎರಡು ಇನ್ನ ಪೂರ್ವ ಮೀಟಿಂಗ್ ಮಾಡ್ತೀವಿ ರೀ 15 ತಾರೀಕು
ಫಿಕ್ಸ್ ಮಾಡಿಲ್ಲ.
ಮಾಡಿ ಆವತ್ತು ಪ್ರತಿಭಟನೆ ಮಾಡ್ತಾರೆ.
ಅವ ಅದು ಡಿಸೈಡ್ ಆಗಿಲ್ಲ.
ಅವತ್ತಿನ ಇದು ಮಾಡ್ತೀವಿ. ಬಾತ್ ಕರು
ಹಾಂ, ಮನ್ಯಾಗ ಮಾತಾಡ.
ಅವ್ರ ಅಪ್ಪನ ಆಳ ಮನುಷ್ಯರೇನ, ಅವ್ನ ಹೆಂಡತಿ ಬೈಲಿ, ಮಕ್ಕಳಿಗೆ ಬೈಲಿ, ಏನು ಮುಸುಲ್ರಾಗ ಬೈಲಾಕೇನ ಅವನು ನಮ್ಗೆ ಹುಟ್ಟಾನೇನ್ರಿ?
ಪಂಚಪೀಠ ಜಗದ್ಗುರುಗಳಿಗೆ ಬೈಲಿಲ್ಲ, ಜಯಮೃತ್ಯುಂಜಯ ಅಪ್ಪಗಳಿಗೆ ಬೈಲಿ,
ಎಲ್ಲ ಪಂಚಮ ಶಾಲೆಗೆ ಬೈತಾರೆ, ಸ್ವಾಮಿಗಳಿಗೆ ಬೈತಾರೆ. ಏನು ಅವನ ಅಪ್ಪನ ಏನು MLA ಆದ್ರೇನ ಅವ್ನು ಅಪ್ಪನ ಮನೆಯಿಂದ ಆಸ್ತಿ
ಅವ್ರಿಗೂ ಬೈದಾರ ಅವರು,
ಜಯಮೃತ್ಯುಂಜಯ ಅಪ್ಪಾಜಿಗೆ ಬೈಲಿ,
ಅದ.
ಅವ್ರಿಗೂ ಬೈದಾರ ಅವರು
ಮತ್ತ ಅವ್ರ ಜೊತೆನೆ ಕೂಡ್ಯಾರಲ್ಲ ಅವರು, ಮತ್ತ ಅವ್ರ ಸ್ವಾಭಿಮಾನ ಇಲ್ಲ ಅಂದಂಗ ಆಯ್ತಲ್ಲ.
ಹರಿಹರ ಪೀಠ.
ಹರಿಹರ ಪೀಠಕ್ಕೆ ಹೋದಾರ.
ಯಾರು ಬೇಕಾದ ಬೈಲಿ, ನಮ್ಮ ಸಮಾಜಗೆ
ಮೊದಲು.
ಮೊದಲು ಬೈದಿದ್ರೆ ಅವ್ರು ಅರಿವು ಮಾಡ್ಕೋಬೇಕು ಗುರುಗಳು.
ನಮ್ಮ ಮೊಹಮ್ಮದ್ ಸಲ್ಲಾ ಬೈಯೋದು ಅವನ ಅಪ್ಪನ ಮನೆಯದೇನ್ರಿ? ಅವ ಎಲ್ಲಿ ಹುಟ್ಟ್ಯಾನ ಎಲ್ಲಿ ಮಾಡ್ಯಾನ ಅದು ನೋಡ್ಲಿ, ಮಂದಿಗೇನು ಹುಟ್ಟಿದ್ ಕೇಳ್ತಾನ.
ಇದೇ ಬೈಗಳ ಸಂಬಂಧ ಭಾರತೀಯ ಜನತಾ ಪಕ್ಷ ಉಚ್ಚಾಟಿಸಿದ್ದಾರೆ ಅವ್ರನ್ನ. That is the result of his unparliamentary ಬೈಗಳ.
ಚಲೋ ಚಲೋ.
ಅದನ್ನ ಅವ್ರು ಅರ್ಥ ಮಾಡ್ಕೋಬೇಕು.